ಈಗ ಎಲ್ಲರಿಗೂ ಫ್ಯಾಮಿಲಿ ರೌಂಡ್ ಅಂದರೆ ಒಂದು ದೊಡ್ಡ ಸರ್ಪ್ರೈಸ್ ಆ್ಯಂಡ್ ಎಮೋಷ್ನಲ್ ಮೂಮೆಂಟ್ ಅದು. ನಿಮಗೆ ಡಬಲ್ ಆ್ಯಕ್ಚುಲಿ ಆ್ಯನಿವರ್ಸರಿ ದಿನನೇ ಅಭಿ ಅವರು ನಿಮ್ಮನ್ನ ಬಂದು ಮೀಟ್ ಮಾಡ್ತಾರೆ. ಆ ಒಂದು ಅಳೋ ಸೀಸನ್ ನೋಡಿದ್ರೆ ಎಲ್ಲರಿಗೂ ಅಳು ಬರುತ್ತೆ, ಯಾಕಂದ್ರೆ ಅಷ್ಟು ಎಮೋಷನಲ್ ಆಗಿದ್ರಿ ನೀವು. ಆ ಒಂದು ಸರ್ಪ್ರೈಸ್ ನಿಮ್ಗೆ ಎಷ್ಟು ಸರ್ಪ್ರೈಸ್ ಅನ್ನಿಸ್ತು? ಆ ಒಂದು ವಾತಾವರಣ ನಿಮ್ಗಂತಾನೆ ಒಂದು ರೊಮ್ಯಾಂಟಿಕ್ ಮೂಮೆಂಟ್ ಕೂಡ ಕ್ರಿಯೇಟ್ ಮಾಡಿದ್ರು ಬಿಗ್ ಬಾಸ್, ಹೇಗೆ ಅನಿಸ್ತು?
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂದರೆ ಗೊತ್ತಿತ್ತು ಅವತ್ತು ಬರ್ತಾರೆ ಅನ್ನೋದು ಗೊತ್ತಿತ್ತು, ಯಾವಾಗ ಏನು ಗೊತ್ತಿರೋದಿಲ್ಲ. ಆ್ಯಂಡ್ ಇಡೀ ದಿನ ಕಾಯ್ತಿದ್ದೆ ನಾನು, ಬೆಳಗ್ಗೆಯಿಂದ ರಾತ್ರಿವರೆಗೂ ಹತ್ತು ಹತ್ತು ಯಾರ ಫ್ಯಾಮಿಲಿ ಬಂದರೂ ಅಳೋದು, ಕಾಯೋದು, ಇನ್ನು ನನ್ಗೆ ಯಾವಾಗ ಬರ್ತಾರೆ ಬರ್ತಾರೆ ಅಂತ ಕಾಯೋದು. ಆ್ಯಂಡ್ ಆ ಮೂಮೆಂಟ್ನ ಕ್ರಿಯೇಟ್ ಮಾಡಿ ಒಂದಷ್ಟು ಎಮೋಷನ್ಸ್ನ ಹೊರಗೆ ತರ್ತಾರೆ. ಅಂದರೆ ಪ್ಲೇ ಹೇಳಿದಾಗ, ಪಾಸ್ ಹೇಳಿದಾಗ ಅಳಬಾರ್ದು, ಹೌದು ರಿವರ್ಸ್ ಹೋಗಬೇಕು, ರಿವೈಂಡ್ ಹೋಗಬೇಕು, ಈ ಒಂದಷ್ಟು ಎಮೋಷನ್ಸ್ನ ಹೊರಗೆ ತಂದು ಅದನ್ನು ಕ್ಯಾಪ್ಚರ್ ಮಾಡಿ ನಮಗೊಂದು ಸಿನಿಮಾ ಮಾಡಿಕೊಡ್ತಾರೆ ಅವರು.
ಅದು ರಿಟರ್ನ್ ಹೋದಾಗ.
So I have to be very thankful to Bigg Boss ಇಂಥ ಮೆಮೊರೀಸ್ನ ಕ್ರಿಯೇಟ್ ಮಾಡಿದ್ದಕ್ಕೆ. Irrespective of other things, plus and minuses ಇದ್ದೇ ಇರುತ್ತೆ. ಬಟ್ ನನಗೆ ಅನ್ಸೋದು ಪ್ಲಸ್ ನನ್ನ ಪಾಸಿಟಿವ್ ವರ್ಷನ್ನೇ ತುಂಬ ಇದೆ, ಜಾಸ್ತಿ ಇದೆ. ಏನೇ ಬಿಗ್ ಬಾಸಿಂದ ನನಗೆ ತುಂಬ ಒಳ್ಳೇದಾಗಿದ್ದೇ ಜಾಸ್ತಿ.
ಈಗ ಬಿಗ್ ಬಾಸ್ ಇವಾಗ ಮನೆ ಎದ್ದಿದ ತಕ್ಷಣ, ಬಿಗ್ ಬಾಸ್ ಮನೆಯಲ್ಲಿ ಎದ್ದಿದ ತಕ್ಷಣ ಇವತ್ತೇನು ಟಾಸ್ಕ್ ಇರ್ಬೋದು, ಹೇಗೆ ನಾನು ಅದಕ್ಕೆ ಪ್ರಿಪೇರ್ ಆಗಬಹುದು ಅಂತ ನಿಮ್ಮ ಮೈಂಡಲ್ಲಿ ಓಡ್ತಿದ್ದಿದ್ದು, ಮತ್ತು ನೀವು ಹೇಗೆ ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ರಿ?
ಏನಿಲ್ಲ, ಏನು ಬಂದರೂ ಚೆನ್ನಾಗಿ ಮಾಡ್ಬೇಕು ಇಷ್ಟೇ. Never give up. ನಾನು ಇದ್ದಿದ್ದೇ ಡೇ ಒನ್ನಿಂದ I will not give up. How best, what best ಅದು ಆಡ್ತಾ ಗೊತ್ತಾಗುತ್ತೆ. ಎಲ್ಲ ಟಾಸ್ಕು ಎಲ್ಲರಿಗೂ ಆಗುತ್ತೆ ಅಂತಿರೋದಿಲ್ಲ. ಬಟ್ ಆ ಟಾಸ್ಕ್ ಯಾವುದೇ ಬಂದರೂ let us give best. ಅಥವಾ ಚಟುವಟಿಕೆಗಳು ಬಂದರೆ ಪ್ರಾಮಾಣಿಕವಾಗಿರೋಣ, ಆಟನ ಎಷ್ಟು ಚಂದ ಆಡ್ಬೋದು ಆ ರೀತಿ ಆಡೋಣ. ಅದು ಬಿಟ್ಟರೆ ಬೇರೆ ಏನೂ ಇರ್ತಾ ಇರಲಿಲ್ಲ.
ಈಗ ಕಿಚ್ಚನ ಪಂಚಾಯತಿಗೋಸ್ಕರ ಎಲ್ಲರೂ ಕಾಯ್ತಿದ್ರು. ವಾರದ ಕೊನೆ ದಿನ ಬಂತು ಅಂತ ಹೇಳಿದ್ರೆ ಅಲಂಕಾರದಲ್ಲಿ ಹೆಣ್ಮಕ್ಳಾಗಿರ್ಬೋದು ಗಂಡ್ ಮಕ್ಳಾಗಿರ್ಬೋದು ಮುಳುಗ್ ಹೋಗ್ತಿದ್ರಿ. ಅದ್ರಲ್ಲಿ ಕಾಸ್ಟ್ಯೂಮ್ ನೋಡಕ್ ಅಂತ ಹೇಳಿ ವೀಕ್ಷಕರು ಮತ್ತೆ ನಿಮ್ಮ ಫ್ಯಾನ್ಸ್ ಕೂಡ ಕಾಯ್ತಿದ್ರು. ನೀವ್ ಅದಕ್ಕೆ ಯಾವ ರೀತಿ ತಯಾರಿ ಮಾಡ್ಕೊಳ್ತಿದ್ರಿ, ಎಷ್ಟು ಟೈಮ್ ತಗೊಳ್ತಿದ್ರಿ ಅಂತ?
ಅಲ್ಲಿ ರೆಡಿ ಆಗೋದಕ್ಕೆ ಸೇಮ್ ತುಂಬ ಬೆಳಗ್ಗೆ ಎಬ್ಬಿಸ್ತಾ ಇದ್ರು. I think 3 hours ready ಆಗೋದಕ್ಕೆ ತಗೋತಿದ್ವಿ. ತಿಂಡಿ ತಿನ್ನು, hair style 2-3 hours easily ತಗೋತಾ ಇದ್ವಿ ನಾವು. ಅದು ಬಿಟ್ಟರೆ ನಾನು ಒಳಗೆ ಪ್ರಿಪೇರ್ ಆಗಿದ್ದಕ್ಕಿಂತ ನನಗೆ ಹೊರಗಡೆಯಿಂದ ಪಾಪ ಇವರೆಲ್ಲ ಪ್ರಿಪೇರ್ ಮಾಡಿ ನನ್ನ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ನ ಉಡ್ತಿದ್ದೆ ನಾನು ಎವ್ರಿ ವೀಕೆಂಡ್.
ಹೌದು, ನಾನು ಅದಕ್ಕೆ
ಅದು ಹೊರಗಡೆ ಮಾರ್ಕೆಟಲ್ಲಿ ಸಿಗದೆ ಇರೋವಂಥದ್ದೇ ಬೇಕಿತ್ತು ಅನ್ನೋದು, ಅಂದರೆ let it be very creative ಅನ್ನೋದನ್ನು ಕೇಳಿದ್ದೆ ನಾನು. ಹೊಸದಿರಲಿ, ಯೂನಿಕ್ ಆಗಿರಲಿ ಅನ್ನೋದನ್ನು. ನನಗಿನ್ನ ಜಾಸ್ತಿ ಪ್ರಿಪೇರ್ ಆಗ್ತಾ ಇದ್ದಿದ್ದು ಪಾಪ ಹೊರಗಡೆ ಅನಿಸುತ್ತೆ. ಅಭಿ ಆಗಿರ್ಬೋದು, ಅಥವಾ ನಂಗೆ ಸ್ಯಾರೀಸ್ ಕಳಿಸ್ತಾ ಇದ್ದಂಥ ಶಾಲಿನಿ ಅವರು, ನಾನು ಬ್ಲೌಸಸ್ ಮಾಡ್ತಾ ಇದ್ದೆ ನಂದಿನಿ ಅನ್ನೋವಂಥ ಡಿಸೈನರು, ಸೌಮ್ಯ, ಬಹಳಷ್ಟು ಜನ, it's Shobha, house of Dhara, ತುಂಬ it's a huge team who are working for me. So ಅವರೆಲ್ಲರಿಗೂ thanks ಹೇಳ್ಬೇಕು ನಾನು.
ನಾನು ಅದನ್ನೇ ಕೇಳಕ್ ಬಂದೆ. ನೀವು ಹೆಚ್ಚು ಬಿಗ್ ಬಾಸ್ ವಾರದ ಕೊನೆ ದಿನ ಹೆಚ್ಚು ಉಡುತ್ತಿದ್ದೆ ಸೀರೆನ. ಸೀರೆ ಗೌತಮಿಗೆ ಎಷ್ಟಿಷ್ಟ?
ತುಂಬ ಇಷ್ಟ ನಂಗೆ ಸೀರೆ ಅಂದರೆ.
ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಸ್ಯಾರೀಸ್.
ಎಷ್ಟು ಕಲೆಕ್ಷನ್ಸ್ ಇದೆ ಅಂತ.
ಸಮಥಿಂಗ್ ತುಂಬ ನನ್ನ ಹತ್ರ ಬಟ್ಟೆ ಜಾಸ್ತಿ ಅಂದರೆ ಸೀರೆಗಳೇ ಇದೆ. ಅದನ್ನ ಈಗ ಬಿಗ್ ಬಾಸ್ಗೆ ಪರ್ಚೇಸ್ ಮಾಡಿದಂಥ ಬಟ್ಟೆ, ಅದರದ್ದು ಸ್ಯಾರೀಸು ಎಲ್ಲ ಫುಲ್ ಇಡೀ ರೂಮ್ ಹರಡಿದೆ. ಆ್ಯಕ್ಚುಲಿ ಅದನ್ನ ಎತ್ತಿಡೋದಕ್ಕಾಗ್ತಿಲ್ಲ. ಆ್ಯಂಡ್ I'm sure ಇಲ್ಲಿ ಆಗಲ್ಲ. ನಾನು ಆಲ್ರೆಡಿ ನನ್ನ ಹಳೆ 3 ದೊಡ್ಡ ಕವರ್ ಬಟ್ಟೆಗಳನ್ನ ಬೇಡ ಅಂತ ತೆಗ್ದಿಟ್ಟು, ಆದರೂ ಅಲ್ಲಿ ಜಾಗ ಸಾಕಾಗ್ತಾ ಇಲ್ಲ. ನಾನು ಬಂದಾಗಿಂದ ಅದನ್ನ ಸೆಗ್ರಿಗೇಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆಗ್ತಿಲ್ಲ.
ಈಗ ಕಿಚ್ಚನ ಕೆಲವೊಂದು ಮಾತುಗಳು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ, ಅದರಿಂದ ನೀವು ಇನ್ಸ್ಪೈರ್ ಆಗಿದ್ದೆಷ್ಟು, ಮುಂದೆ ನಾನು ಇನ್ನೂ ಚೆನ್ನಾಗಿ ಆಡಬೇಕು ಅಂತ ಇನ್ಸ್ಪೈರ್ ಆಗಿದ್ದಂತಹ ಕಿಚ್ಚನ ಮಾತುಗಳು ಯಾವುದು?
ಮೇಜರ್ ರೂಲ್ ಸರ್ದು it is a ಅಂದರೆ ನಮಗೆ ಹೊರಗಡೆ ಇದೇ ಇರೋದಿಲ್ಲ, ಕನೆಕ್ಷನ್ನೇ ಇರೋದಿಲ್ಲ. ಅಲ್ಲಿಯ ಪರ್ಸೆಪ್ಷನ್ ಏನಿದೆ ಅನ್ನೋದನ್ನು ನೇರವಾಗಿ ಹೇಳೋಕ್ಕಾಗೋದಿಲ್ಲ. ಹೇಳ್ತಿದ್ರು, ಅದನ್ನು ಚಂದ ಮಾಡಿ ಸೂಕ್ಷ್ಮತೆಯಿಂದ ತುಂಬ ಚಂದ ಹೇಳೋರು. ಅದೇ ನಾನು 16 ವೀಕ್ಸ್ ಉಳ್ಕೊಳ್ಳೋದಕ್ಕೆ ನನ್ನ ತಪ್ಪುಗಳನ್ನ ಸರಿ ಮಾಡಿಕೊಂಡು, ಅಲ್ಲಲ್ಲಿ ಏನೇನು ಇತ್ತು ಆಲ್ಟ್ರೇಷನ್ಸ್ನ ಸರಿ ಮಾಡಿಕೊಂಡು ಬಂದಿದ್ದಕ್ಕೆ ಅಲ್ಲಿವರೆಗೂ ಉಳ್ಕೊಂಡಿದ್ದು. ಅದಕ್ಕೆ ಅವರ ಮಾತುಗಳೇ ಕಾರಣ. ಸೊ ತುಂಬ ಚಂದ ಮಾತಾಡೋರು, ತುಂಬ ಚಂದ ಹೇಳೋರು. ನನಗೆ ನೇರವಾಗಿ ಅನ್ನೋದಕ್ಕಿಂತ ಇನ್ಯಾರಿಗೂ ಹೇಳಿದ್ರು ಅದು ನಮಗೂ ನಾವು ನಮ್ಮ ಆಟದಲ್ಲೂ ಅಳವಡಿಸ್ಕೋಬೋದು. ಸೊ ಅವರ ಕಂಪ್ಲೀಟ್ ಆ ಸ್ಯಾಟರ್ಡೆ ಎಪಿಸೋಡ್ನ ನೀಟಾಗಿ ಕೇಳಿಸ್ಕೊಂಡ್ರೆ ಎಕ್ಸಾಮಿಗೆ ನೀಟಾಗಿ ಪ್ರಿಪೇರ್ ಆದಂಗೆ ಅದು.
ನೆಕ್ಸ್ಟ್ ವೀಕ್ ಹೆಂಗ್ ಪ್ರಿಪೇರ್ ಆಗ್ಬೋದು ಅಂತ ಹೇಳಿ.
ಯಾ ಹೌದು ಹೌದು.
ಈಗ Gowthami Jhadav ಅವ್ರಿಗೆ ಜಾಸ್ತಿ ಇಷ್ಟ, ತುಂಬ ಆಧ್ಯಾತ್ಮಿಕತೆಗೆ ಒಲವು ಜಾಸ್ತಿ, ಅದರಲ್ಲೂ ವನ ದುರ್ಗಮ್ಮ ಅಂದ್ರೆ ಒಂದು ಫೇವ್ರೆಟ್, ನಿಮ್ಗೂ ಅವ್ರಿಗೂ ಒಂದು ನಂಟಿದೆ. ವನ ದುರ್ಗಮ್ಮ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲಿರೋದು ಆ ದೇವಿ, ನಿಮ್ಗೆ ಎಷ್ಟು ಕನೆಕ್ಟ್ ಇದೆ?
BC ರೋಡ್ನಲ್ಲಿ ಆ್ಯಕ್ಚುಲಿ, ಮಂಗಳೂರಿಗಿಂತ ತುಂಬ ಹಿಂದೆನೇ ಬರುತ್ತೆ, 25 ಕಿಲೋಮೀಟರ್ಸ್ ಹಿಂದೆನೇ ಬಂಟ್ವಾಳ BC road. ಅಲ್ಲಿ ಇರುವಂಥ ದೇವಸ್ಥಾನ ಅದು ವನದುರ್ಗ ದೇವಸ್ಥಾನ. ನಾನು 9 ಇಯರ್ಸಿಂದ ಪ್ರತಿ ತಿಂಗಳು ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ. ಸೊ ನನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ ಅದು ಅಮ್ಮನಿಂದಾನೇ. ಇವತ್ತಿನವರೆಗೂ ಇಷ್ಟು ಮನೆಗಳಿಗೆ ತಲುಪ್ತಾ ಇದ್ದೀನಿ ಅನ್ನೋದಾದರೆ ಅದು ಅಮ್ಮನಿಂದಾನೇ ಆಗ್ತಾ ಇರುವಂಥದ್ದು. ಈ ಹಿಂದೆ ಸತ್ಯ ಸಿಕ್ಕಿರೋದಾಗಿರ್ಬೋದು, ಅದಾಗಿ ಕರೆಕ್ಟ್ ಮುಗಿಯೋ ಟೈಮಿಗೆ ಬಿಗ್ ಬಾಸ್ ಬಂದಿದ್ದಾಗಿರ್ಬೋದು, ಅಲ್ಲೊಂಥರ ಕಾಣಿಸ್ಕೊಂಡೆ, ಇಲ್ಲಿ ವ್ಯಕ್ತಿಯಾಗಿ ಕಾಣಿಸ್ಕೊಂಡೆ. ಇವತ್ತಿಗೂ ನನ್ನನ್ನು ವ್ಯಕ್ತಿತ್ವಕ್ಕೆ, ಸ್ಮೈಲಿಗೆ ಗುರುತಿಸ್ತಾರೆ ಅನ್ನೋದಾದರೆ ಎಲ್ಲ ಅಮ್ಮನಿಂದ.